Hi everyone, welcome back to P M lifestyle in Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಮಾರಿ ಹಬ್ಬ ನಡೀತಾ ಇತ್ತು ಗೈಸ್. ಅದರಿಂದ ಇವತ್ತು ಹೊಸ್ನೀರು ತಗೊಂಡು ಬರೋಣ ಅಂತ ಹೊರಟಿದ್ವಿ. ಏನು ಅಂದರೆ ಬಂಧು ಬಾಂಧವರೆಲ್ಲ ಒಟ್ಟಿಗೆ ಸೇರಿ ಹೊಸ್ನೀರನ್ನು ತಗೊಂಡು ಹೋಗ್ತೀವಿ, ಅದಂತೂ ತುಂಬಾ ಖುಷಿಯಾಗುತ್ತೆ. ಒಬ್ಬರು ಬಿಟ್ಟು ಒಬ್ಬರು ತಗೊಂಡೋಗೋದು ಆ ಥರ ಏನೂ ಮಾಡಲ್ಲ, ಅದೊಂದು ಖುಷಿ. ಎಷ್ಟೇ ಸಂಬಂಧಗಳಲ್ಲಿ ಕೋಪ ಮುನಿಸು ಏನೇ ಕಾರಣ ಇರಲಿ, ಬಟ್ ಆ ಒಂದು ಹಬ್ಬ ಅನ್ನೋ ಒಂದು ಸಂಭ್ರಮ ಏನಿದೆ ಆವಾಗೆಲ್ಲ ಕೂಡ ಮರ್ತು ಬಿಡ್ತಾರೆ ಗೈಸ್. ಆವಾಗ ಎಲ್ಲರೂ ಕೂಡ ಜೊತೆ ಜೊತೆಯಾಗಿ ಒಂದು ಖುಷಿ ಇರುತ್ತೆ. ಆವಾಗ ಹೋಗಿ ಎಲ್ಲರೂ ಸಂಭ್ರಮದಿಂದ ಹೊಸ್ನೀರನ್ನ ತಗೊಂಡು ಹೊರಡ್ತಾರೆ. ಹೊಸ್ನೀರು ತರಬೇಕಾದ್ರೆ ಮಾವಿನ ಸೊಪ್ಪು ಇರಲೇಬೇಕು. ಮಾವಿನ ಸೊಪ್ಪೇ ಒಂದು ಹೊಸ್ನೀರು ತಗೊಂಡು ಹೋಗೋಕ್ಕೆ ಒಂದು ಕಳೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆ ದೇವರು ಭೂಮಿ ಸಿದ್ದೇಶ್ವರ ಸ್ವಾಮಿ. ಸಿದ್ದೇಶ್ವರ ಸ್ವಾಮಿಗೆ ಪೂಜೆಯನ್ನು ಮಾಡಿಬಿಟ್ಟು ಮನಸ್ಸಲ್ಲೇ ನೆನೆಸಿ ದೇವ್ರನ್ನ ಕೈ ಮುಕ್ಕೊಂಡು ನಮ್ಮ ನಮ್ಮ ಮನೆಗೆ ಹೊಸ್ನೀರನ್ನ ತಗೊಂಡು ಹೊರಟ್ವಿ. ಹಾಗೆ ಸಂಜೆ ಎಡೆ ಇರೋದ್ರಿಂದ ಇವಾಗ ಹೋಗಿ ಹೊಸ್ನೀರು ತಗೊಂಡು ಹೋಗಿರ್ತೀವಲ್ಲ, ಆಮೇಲೆ ನಂತರ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರು ಬರೋ ಟೈಮಲ್ಲಿ ಎಡನ ಹಾಕ್ತೀವಿ ನಾವು. ಹಾಗೆ ಇವತ್ತು ಕಾಳಮ್ಮ ದೇವಿದು ಮೆರವಣಿಗೆ ಕೂಡ ಆಗುತ್ತೆ ನಮ್ಮೂರಲ್ಲಿ. ದೇವಿಗೆ ಪೂಜಾ ಸಾಮಗ್ರಿಗಳನ್ನೆಲ್ಲ ಇಟ್ಟು ಪೂಜೆನ ಕೊಟ್ಟು ನಂತರ ನಾವು ಎಡ ಹಾಕೋದು. ದೂರದಿಂದನೇ ನೋಡಿ ಅಲಂಕಾರ ದೇವತೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಇವತ್ತು ಅಂತ. ಹಬ್ಬಗಳ ಟೈಮಲ್ಲಿ ದೇವ್ರಿಗೆ ಅಲಂಕಾರ ಮಾಡಿದ್ರೆ ಅದ್ಧೂರಿಯಾಗಿ ಕಾಣಿಸ್ತಾ ಇರುತ್ತೆ ದೇವ್ರುಗಳು ಕೂಡ. ದೇವ್ರನ್ನ ನೋಡ್ತಾ ಇದ್ರೇ ಮೈಯೆಲ್ಲ ಒಂಥರ ರೋಮಾಂಚನ ಅನಿಸುತ್ತೆ ಗೈಸ್. ಯಾಕಂದರೆ ದೇವರು ಅಷ್ಟು ದೇವರು ಅಂದರೆ ಅಷ್ಟು ನಂಬಿಕೆ ಇರುತ್ತೆ ನಮಗೆ, ಅಷ್ಟು ಖುಷಿ ಕೊಡುತ್ತೆ ಹಬ್ಬಗಳಲ್ಲಿ ಅಂತಲೇ ಹೇಳ್ಬೋದು. ಸಂಜೆ ಎಷ್ಟು ಆಲ್ಮೋಸ್ಟ್ ಆಗಿದೆ ಟೈಮು, ಹನ್ನೊಂದು ಗಂಟೆ ದೇವ್ರು ಬರ್ತಾ ಇರೋ ಟೈಮು. ಆದರೂ ಕೂಡ ಜನರೆಲ್ಲ ಎಷ್ಟು ಎಚ್ಚರವಾಗಿದ್ದಾರೆ ದೇವ್ರು ನೋಡಲಿಕ್ಕೆ ಅಂತ ನೋಡ್ಬೋದು ನೀವು. ದೇವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೂವಿನ ಅಲಂಕಾರದಲ್ಲಿ. ನಮ್ಮೂರಿನ ನಮ್ಮೂರ ಹಬ್ಬದ ನಮ್ಮೂರ ಕಾಳಮ್ಮ ದೇವಿ ಇವರು. ಹಾಗೆ ಹೊಸ್ನೀರು ತಂದಿದ್ವಲ್ಲ, ಅಲ್ಲಿಗೂ ಕೂಡ ಹೂವು ಧರಿಸಿ ಪೂಜೆ ಕೂಡ ಮಾಡಿದ್ವಿ. ನಂತರ ದೇವರಿಗೆ ಕೂಡ ಎಡ ಇಟ್ಟು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ guys. Thank you for watching.